ನಮಸ್ತೆ ಎಲ್ರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರೇನಪ್ಪ? ಮಸ್ತ್ ವ್ಲಾಗ್ ಐತಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಫ್ಯಾಮಿಲಿ ವ್ಲಾಗ್ ಇರೋದ್ರಿಂದ ನಿಮ್ಮೆಲ್ಲರಿಗೂ ಖುಷಿ ಕೊಡುತ್ತಾ ಅಂತ ಅನ್ಕೋತೀನಿ. ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಏನು ಗೊತ್ತಾಗಿಲ್ಲಲ್ಲ
ಈಗ ಎಲ್ಲರೂ ಕೇಳ್ತಾರೆ, ಏನ ನಾಳೆ ಇವ್ರಿಗೆ ಕೇಳ್ಬೇಕಾಗ್ತದ. ನಾಳೆ ಇವ್ರದ್ದು ಏನೋ ವಾಸ್ತುಶಾಂತಿ ಅದ, ಇದು ಏನಂತಾರ, ಹಾಂ ವಾಸ್ತುಶಾಂತಿ ಅದ. ಅದನ್ನ ರವಿವಾರ ದಿನ ಕೇಳ್ಬೇಕಾಗ್ತದೆ. ಈಗ ರವಿವಾರ ದಿನ ಕೂತು ಅದು ಯಾರು ನಿಮ್ಗೆ ಯಾವುದು ಆಯಾರ ಡ್ಯೂಟಿ ಮತ್ತು ಅದು ಭೀ ಎಲ್ಲ ಒಂದೊಂದು ದಿನ ತೆಗಿಲಿಕ್ಕೆ ಒಮ್ಮೆ ಇವ್ರದ್ದು ಮುಗಿಲಿಕ್ಕೆ ಶನಿವಾರ.
ಹ್ಞೂ
ಆಯ್ರಿದ್ ಬಿ ಮಾಮಿದೇರಿಗೆ ಅದು ತರಬೇಕಲ್ಲ.
ಈಗ ನಿಮ್ದು ಒಂದು ಶನಿವಾರ ಮುಗಿದ್ರೆ ನಾಳೆಗೆ ನಾಳೆ ದಿನ ಕೂತು ಎಲ್ಲ ತಗೊಳ್ ಬರ್ತದ.
ಸೋಮವಾರ ದಿನ ಬಾ, ನಿವಾಂತ ಇರ್ತೀನಿ ನಾಳೆ.
ಏ ನಾ ಸೋಮವಾರ ದಿನ ನಾ ಇಲ್ಲ ನಿಮ್ಮಂತ ಸಂಜೆ ಬಾ, ನಾ ಸಂಜೆ ಬರ್ತ ಮಾಮ ಮಾಮಿ ಮಂಗಳವಾರ ಬರೋರು. ಮತ್ತು ನಾ ಮಂಗಳವಾರ ದಿನ ನಂಗೆ ಎಲ್ಲ ತೆಗೆದು ತೆಗೆದು ಬರ್ತದ. ನೀವು ರವಿವಾರ ದಿನ ಕೂತು ಹೇಳಿದ್ರಂದ್ರೆ
ಹ್ಞೂ ठीक ಬಾ ಸ್ವಾಮಿ ಯಾವಾಗ
ನಿಂಗೆ ಏನು ಗೊತ್ತಾಗಿಲ್ಲ ಅಂದ್ರೆ ಬಿ ನಂಗೆ ಕೇಳು, ನಂಗೆ ಗೊತ್ತಿದ್ದದ್ದು ಹೇಳ್ತೀನಿ, ಮಾಡ್ತೀನಿ.
ನಾಳೆ ಮನೆಗೆ ಬಾ, ನೀ ನಾಳೆ ನೋಡೋಣ.
ಹ್ಞೂ
ಫೋನ್ ಬಿ ಹಚ್ಚು.
ನೀನು ಐದು ಆರು ದಿನದ ಕೆಲಸ ಮಾಡೋದಲ್ಲ, ಬರೀ ಐದು ದಿನದ ಕೆಲಸ ಮಾಡೋದಲ್ಲ, ಬಾ ನೀ.
ಎಲ್ಲಿ ಆಯ್ತು. ಪೈಲ ಆ ಗುಜರಿ ಮಮ್ಮಿ ಖಡೋದು ಏನು ನೆನಪಿಲ್ಲ.
ನಾಳೆ ಮಾತಾಡ್ತೀನಿ, ನಾಳೆ ನಾಳೆ ಏ ನಡಿ ಆಯ್ತು ಅಂದ್ರೆ ಹ್ಞೂ
ಹ್ಞೂ
ಪಕ್ಕ ಫ್ಯಾನ್ ಬಂದ್ ಮಾಡ್ತೇನೆ, ಎಲ್ಲ ಚಾಲು ಇಡಲ್ಲ.
ಹ್ಞೂ ಲಾಕ್ ಮಾಡೀವಲ್ಲ ಮನೆ.
ಕಾರ್ ಯಾವ್ದು ನಿದಂದಿ
ಹ್ಞೂ ಮತ್ತು ಅಕ್ಕಿನ ನಾಯಿಗಳು ಇರ್ತಾವಲ್ಲ, ಹೆಂಗೆ ಬರೋದು? ಮೂರು ಮಂದಿ ನಾ ಜೊತೆ ಐತಿ.
ಮೂರೇ ಒಂದು ಅಂತೀರಿ.
ಬಾಕಿದವರು ಬರ್ತಾರ, ನಿವಾಂತ ಜರ ದಿವಸ ಉಜಡತನ. ಬಾಕಿದವ್ರು ಹಾಕಿ ತರ್ತಾರೆಲ್ಲ. ನೋಡಿ, ನಾವು ನಚ್ಚಿನ ಬರೋದು ಮೂರು ಮಂದಿ ಇದ್ದೆವು ಪೂಜೆ ಸಲ. ಬಾಕಿದವ್ರು ಯಾರು?
ಅದಕ್ಕೆ ಜರ ಇದನ್ನ ಹಾಕಿಸ್ಬೇಕಾಗಿತ್ತಲ್ಲ ನಾಳೆಗೆ, ಮತ್ತೆ ಆ ಕಡೆ ಮಂದಿಗೆಲ್ಲ ತರ್ತಿರಲ್ಲ ಶಿವಣ್ಣ.
ಏನು
ಅವ ಇದು ಹಾಕಿನ ಮ್ಯಾಟ
ಹ್ಞೂ ಮ್ಯಾಟ್ ಯಾವಾಗ ಹಾಕಾರ?
ಏನು ಹಾಂ ನಾಳೆ
ನಾಳೆ ಮುಂಜಾನೆ. ಅದು ಪೆಟ್ರೋಲ್ ಏನು ಅದಕ್ಕೆ ಡೀಸೆಲ್ ಏನು ಪೆಟ್ರೋಲ್ ಹಾಕ್ಸಿದ್ರೆ ಅವ್ರು ಮತ್ತೆ ಮನ್ಯಾಗ ಸರು ಗಿರು ಎಲ್ಲರಿಗೆ ತಯಾರಾಗನ ಕರ್ಕೊಂಡು ಬಿಡೋದು ತರದು ಮಾಡ್ತಿರಲ್ಲ ಗಾಡ್ಯಾಗ ಕಾರ್ದಾಗ ಶಿವಣ್ಣ.
ಯಾರು ಮುಂಜಾನೆ ಬರೋರ ಸಂಕಟ ನಮ್ಮ ಕೂಡನೇ ನಮ್ಮ ಕೂಡ ಥೋಡೆ ಬರ್ತಾರ. ನೀ ಚಾಯ್ ಕೊಡ್ತೀನಿ ಎಲ್ಲರಿಗೆ ತಂದು ಸಾತುಕ.
ಅದೇ ಕಾರ್ ತೊಗೊಂಡೆ ಅಲ್ಲ.
ಹಾಂ ಸಾತುಕ.
ಸಾತದ ಯಾರು ಏನೋ ಪೂಜೆ ಇಟ್ಟದನ ಮುಗಿಸ್ತದ, ಪೂಜೆ ಇಟ್ಟದ ಮುಗಿತದ.
ಹಾಂ ಸಾಡೆ ಸಾತ್ ಇಲ್ಲ ಜ್ಯೋತಿ ಬಾವುಜಿ ಬರ್ತಾರೆ, ಅದಕ್ಕೆ ಏನು
ಪೂಜೆ
ಪೂಜೆ ಅವ ಎಷ್ಟು ನೋವು ಹೇಳ ನೋವು ಸಾಧನ ತನ ಮುಗ.
ನೀವು ಹೋಗತ್ತಲ್ಲ.
ಮತ್ತೆ ಇಲ್ಲಿ ಯಾರು ಇರೋರಿಲ್ಲೇನ್ರಿ ಈಗ ಇಲ್ಲಿ?
ಹಾಂ
ಈಗ ಅದೆಲ್ಲ ಪಸಾರ ಇಟ್ಟು ಮನೆ ಕಿಲಿ ಹಾಕಿರಿಲ್ಲ,
ಹಾಂ, ಪಸರದೆಲ್ಲ ಇಟ್ರ.
ಎಲ್ಲಿ ಕಿಲ್ಲಿ ಏನಿಲ್ಲ, ಹಂಗೆ ಕುಲ್ಲನೇ ಇದೆ.
ಮತ್ತು ಅವ್ರದ್ದು ಮನುಷ್ಯ ಯಾರು ಬಂದಿಲ್ಲ?
ಹ್ಞೂ
ಕಿಲಿ ಹಾಕಿ ಬಾ, ಇವತ್ತು ಹಾಕಿದ್ರೆ ನಡೀತದ.
ಯಾಕೆ ಕಿಲ್ಲಿ ಹಾಕಿನೇ ಅವು ಸಮಾಂತರ
ಹ್ಞೂ ಇವತ್ತು ನಮ್ಗೆ ಯಾರು ಮಾಡ್ತೀರಿ ನೀವು?
ಇವ್ <laughs> ಹಾಂ ಓ ರೀ.
ಬಾಯ್ ಬಾ.
ಹಾಂ, ನಿಮ್ಮ ಈ ಕಾರಿಂದ ಬರ್ತೀರಿಲ್ರಿ? ಹ್ಞೂ, ಗೊತ್ತೈತ್ರಿ. ಏ ಗೊತ್ತೈತಿಲ್ಲ, ಕಾಕನ್ಕಿನ್ನ ನೀನೇ ದಮ್ಮ ಕಾಣ್ಸಕತ್ತಿದಿ.
ಮುಂಜಾನೆ ನಾಷ್ಟ ಮಾಡೋದು ಇದೆ.
ನಡ್ರಿ ಇನ್ ಪಟ್ ಪಟ. ಏ ಎಲ್ಲಾರೇ ಬರ್ರಿ ಅಪ್ಪಿ,
ಹೇಗಿದ್ರಿ?
ನಾಷ್ಟಾ ಚಾಕ್ ಎಲ್ಲಾರೇ ಬರ್ರಿ ಇಲ್ಲೇ. ಹಾ,
ಎಲ್ಲ ಇಲ್ಲೇ ಅದ.
ಅಪ್ಪ ಹಚ್ಕೊಂಡು ಮುಂಜಾನೆ ಹೋಗ್ತಾರ.
ಎಲ್ರಿಗೆ ಏನ್ಬಿಡ್ಲಿ?
ಎಲ್ಲಾರೇ ಬರ್ರಿ ಇಲ್ಲೇ.
ಹ್ಞೂ
ಸೂರ್ಯ ಹಾಕಿಂದಲ್ಲ. ಹಾ,
ಹ್ಞೂ ಎಲ್ಲಾನೇ ಅದಾವು.
ಆಕಿಂದ ಗೋಳಿ ಈಗ ಯಾವಾಗಿತ್ತು, ಯಾವಾಗ ಹೆಂಗೆ ತೊಳೋದು, ಯಾವಾಗಿಂದ ಆಕಿಂದ
ಇಲ್ಲಿ ಇಲ್ಲಿ ಅದಾವು ಹಿಡಿ, ನಾನು ನಿಂಗೆ ಕೊಡ್ತೀನಿ ಎಲ್ಲ, ನೀನು ಸಜ್ಜು ಮಾಡಿ ಹಿಡಿ.
ಫೋನ್ ಇಲ್ಲ.
ಹಿಡಿ, ಇಲ್ಲೈತಿ ಇವು ಗೋಳಿಗಳು ಅದಾವು.
ಶ್ರುತಿ ದೀದಿचा फोन इथंच राहिलाय.
ಬರ್ರೌದೆ ಚಲ್ ಗರಿಗೆ ಒಂದು ಸಲ ವರ್ ವರ್ಗೆ ಒಂದು ಸಲ ನಾವು ಓದ್ತತ್ಲ ಅದು ಮುಖ ಬಿಡು ಹೋಲೆ.
ಎಷ್ಟಕ್ಕೆ ಬರ್ತಾರಂತ್ರಿ ಮಹೇಶ್ ಅಣ್ಣರು?
ಚಲ
ಹ್ಞೂ,
ಏ ನೀ ಹೊಂಟಿ, ನೀ ಉಣದಿಲ್ಲೇನು?
ಬಂದ್ ಮಾಡ್ತಿ.
ಒಂದಿಟ್ಟು ತಿಂದು ಹೋಗ್.
ನಾವು ಐದು ಸಾವಿರ ಕೊಡ್ತೀನಿ ನಾಳೆ ಮಾತಾಡ್ರಿ ಹೊಡ್ರಿ.
ಅವ್ರೀಗ ಪಕ್ಕ ಮಹೇಶ ಅಲ್ಲಿ ಬರೋರ, ಆ ಕಾರ್ನರ ಪೀಸ್ ಅವ್ರಿಗೆ ತೋರಿಸ್ತೀನಿ.
ಅಣ್ಣ ನೀವು ಊಟ ಮಾಡಿದ್ರಿಲ್ರಿ?
ಇಲ್ಲ ಏನೋ ಊಟ ಮಾಡಿರ್ತೀವಿ ಇಬ್ರು ಮಂದಿ.
ಹಾಂ ಬರ್ರಿ, ನಾವು ಭೀ ಉಣ್ತೇವೆ ಎಲ್ಲರೂ.
ಹಾಂ ಒಟ್ಟಾಟೆ ಏ ಎಲ್ಲರೂ ಕೂಡ ಊಟ ಮಾಡಮಿ ಬಂದೆವು.
ಲೇಟ್ ಮಾಡಬೇಡ್ರಿ ಅಣ್ಣ, ಸುಸ್ತಾಗಿರ್ತದ್ರಿ, ಮತ್ತು ಮುಂಜಾನೆ ಲಗೂಟ್ ಹೇಳೋದಿರ್ತದ.
ನೀ ಲಗೆ ಒಂದ್ ದೋನ್ ಮಿನಿಟಿನಾಗ ಬರೋಣ
ಹಾಂ,
ಅರೇ ಈಗ ಅಲ್ಲಿ ಥಿಯೇಟ್ರ್ ಬಲ್ಲಿ ಹೋಗಿ ಅದು ಟ್ರಾವೆಲರ್ಸ್ ಪ್ರವಾಸ ಇವ್ರದ್ದು ಮಹೇಶ್ ಬರೋವನ
ನಾವು ನಾಲ್ಕು.
ಎಲ್ಲಿಲ್ಲ ಪಕ್ಕದ ಜಾಗ ತೋರ್ಸೋದ ದೂರಿಂದ, ಅಲ್ಲೋ ನಡ್ತನ್ ಮಾಡೋದಿಲ್ಲ.
ದೂರಿಂದಿಲ್ಲ ಅಲ್ಲಿ ತೋರ್ಸೋದು ಬರ್ತಾನ ನಡಿ.
ಹಾಂ
ಯಾನ್ ಬೇಡ ಯಾನ್ ಅಂತ ಕೇಳಿ.
ಕೇಳ್ರಿ, ಇವ್ರು ಇನ್ನ ಬೆಳಗಾನ ಅಡ್ಡಾಡ್ತಾರ್ರಿ ನಿಮ್ಮ ಮಗುನ ಸಂಬಂಧ ರೀ.
ನೀ ಮುಂಜಾನೆ ನಿಂಗೆ ಚಾರಕ್ ನಿಂಗೆ ಹೇಳದ, ನೀ ಪಟ್ಟ ದಿಶಿನಿ
ಹಾಂ,
ಬಂದ ನಾ ದಹಾ ಮಿಣ್ನಾಗ ಬರ್ತೀನಿ.
ಹೇಳ್ಬೇಕಾಗ. ಹಿಂಗ್ ಬ್ಯಾಟ್ರಿ
ಬಿದ್ದಿರಿ ಕತ್ಲ್ಯಾಗ.
ಬ್ಯಾಟ್ರಿ ಅನ್ಸ್ತದ.
ಮತ್ತು ಅದು ಮುಂಜಾನೆ ಅಂತಾರೆ ಅವ್ರು, ಅವ್ನಿಗೆ ಹೋಗಿ ಹೆಂಗೆ ಬರ್ತೀರಿ?
थांब, मावशीला जाऊ दे, थांब.
ಜರ ಪುಣ್ಯ ಮಾಡು.
ಮಹೇಶ್ ಫೋನ್ ಹತ್ತಾನೆ ಹೆಂಗೆ ಹೋಗ್ತೀರಿ
ಏ ದಮ್ಮ
ಅಲ್ಲಿ? ಹೋಗ್ತೀರಲ್ಲ
ಅವರು ದಿಲ್ಲಿಗೆ ದೀಪ ಹಚ್ಚಿ ಬಂದಾರ ನಿಮ್ಮ ತಮ್ಮಾರು, ನೀವು ಅವ್ರಿಗೆ ಹೇಳ್ಕೊಡ್ತೀರಿ.
ನಿಮ್ಗೆ ಗೊತ್ತಲ್ಲ, ಹೌದು ಮತ್ತೆ ಮತ್ತೆ ಯಾಕೆ ಮತ್ತೆ ಹತ್ತು ಬಂದಿರಿ ಗಾಡೀಲಿ? ನಿಮ್ಗೆ ಗೊತ್ತಿತ್ತಂದ್ರೆ ಅದು ಸುಮ್ಮ ಅವ ನಿಂದ್ರ ಬಿಡ್ದಲ್ಲಿ
ಗೊತ್ತಿಲ್ರಿ ಅವಂಗ. ಅಲ್ಲೇ ಕು ಅಲ್ಲೇ ಕೂತು ಲೊಕೇಶನ್ ಹಾಕ್ತಾನಲ್ಲ, ಲೊಕೇಶನ್.
ಹಾಂ, ಲೊಕೇಶನ್ ಹಾಕಿರ ಆಯ್ತಲ್ಲ.
ನೋಡ್ರಿ ನೀವು. ನಂಗೆ ನಂಗೆ ಪೂಜೆ ಕೊಂಡ ನಂಗೆ ಹೇಳಂದ್ರೆ ಯಾರು ಯಾರು ನಾನು ನೋಡ್ರಿ, ನಾನು ಅಂತಂದ್ರೆ ಯಾರು ಬರೋರು ಇಲ್ಲ, ಮೊದಲೇ ಹೇಳ್ತೀನಿ.
ಅವ್ರು ಬಂದಾರಲ್ಲ ಈಗ, ಅವ್ರು ಯಾರು?
ಹಂಗಿಲ್ಲ, ಅವ್ರಿಗೆ ಹಾದಿ ಗೊತ್ತಿಲ್ಲ, ಅದ್ರ ಸಲ ಕೇಳ್ತೀನಿ ನಾನು. ನಿಮ್ಗೆ ಅಡ್ಜಸ್ಟ್ಮೆಂಟ್ ಅದ ಸುಮ್ಮ ಹೈರಾಣ ಆಗಬಾರ್ದು.
ಕಾಯಿ ನೈ ಹೋ ಚೇಷ್ಟ ಚಲ್ಲೈತಲ್ಲ.
ನಂಗೆ ಗೊತ್ತಿಲ್ಲ ಅದು, ನಂಗೆ ನೆನಪಿತ್ತ ಹೆಚ್ಚು ಕಂಟ್ರಾಸಿ ನಾನು
ಹಾಂ, ಬರ್ರಿ ಬರ್ರಿ.
ನೋಡಿ ಎಲ್ಲಿ
ಏನ್ ಮಾಡಕತ್ತೀವ?
ವಿಡಿಯೋ.
ಯಾವ್ದಾರ ಒಂದು ಕೊಡು ಸ್ವಲ್ಪ ದುಡ್ಡು.
ಇವು ಇವಕ್ಕೆ ಮತ್ತು ನಾಳೆ ಹಾಕೋಬೇಕು.
ಹಾಕೊಳಲ್ಲ ಅವ್ರು. ರಾತ್ರಿ ಅವನಿಗೆ ಚಿಡ್ಚಿಡಾತದ ಒದರು ಸುಮ್ ಕಿಚ್ ಕುಚ್ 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 ಮಾಡ್ತಾನೆ, ಸುಮ್ ಬಂದು ಚಿಟ್ಕಸ್ತಾನೆ ಮೈ.
ತೆಗಿ ಬರ ತೆಗಿ ಇದು ತೆಗಿ. ಕುರ್ಚಿ ಮ್ಯಾಗ ಇಟ್ಟಿರ್ತಿದ್ದೆ ನಾ, ಮತ್ತೆ ಎಲ್ಲೆಲ್ಲಿ ಭೇಟ್ರಿ ಯಾರಿಗೆ ಗೊತ್ತು.
ಇಲ್ಲ, ಬಾಕ್ಸ್ನಾಗ ಅವಲ್ಲ.
ಆ ಕಡಿ ದೂಸರ ಹಾಕೋ.
ಮಕ್ಕೊಂಡೇನ್ ದಾದ್ಯಾ ದಾದ್ಯಾ ಮತ್ ಮೊಬೈಲ್ ನೋಡ್ಕೊತ ಕುಡ್ತಾನ ನೋಡು ನೀ.
ಅದು ಫೋನ್ ಆದ್ರೆ ಹೇಳು.
ಏತದ ಏತದ.
ನಮ್ಮ ದೊಡ್ಡ ಆಂಟಿ ಫೋನ್ ಹಚ್ಚಿದ್ರು ನೋಡ್ರಿ. ಅವರು ಇಲ್ಲಿ ಮಲ್ಕೊಳಕ್ಕೆ ಬರಲಿಲ್ಲ. ಸೊ ಅವರೆಲ್ಲ ಮಕ್ಕಳು, ಅವ್ರ ಗಂಡ ಎಲ್ಲರೂ ಕೂಡ ಲಾಜ್ನ್ಯಾಗ ಮಕ್ಕೊಂಡಿದ್ರು ನೋಡ್ರಿ ಫ್ರೆಂಡ್ಸ. ಸೊ ಅವ್ರಿಗೆ ಇಲ್ಲಿ ಮ್ಯಾಗ ಏರೋದು ಇಳೋದು ಹೈರಾಣ ಆಗುತ್ತೆ ಅಂತೇಳಿ ಅವರು ಇಲ್ಲಿ ಬರಲಿಲ್ಲ, ಅಲ್ಲೇ ಲಾಜ್ನ್ಯಾಗ ಮಕ್ಕೊಂಡ್ರು.
ಎಷ್ಟಕ್ಕೆ ಎದ್ದೇಳೋದು ಮುಂಜಾನೆ?
ಮುಕ್ಕೊಳದೇ ಇಲ್ಲ.
ಮಕ್ಕೊಳ್ಳೋದೇ ಇಲ್ಲ ನಾವು, ಅದಕ್ಕೆ ನಿಮ್ಮ ಮಂಕೋರಿ ಹೋಗಂದೆ. ಏನ್ ಮಾಡ್ತೀರಿ? ಆಯ್ತು ಬಿಡು, ಹನ್ನೆರಡು ಆಯ್ತು. ಒಂದ್ ತಾಸು ಮಕ್ಕೊಳದ್ರಾಗ ಮೂರ್ ಹಾಕಲ್ಲ.
ಬರ್ರಿ ಮುಂಜಾನೆ ನೀವು ಅಂತ.
ನೀವು ಬರ್ರಿ ನೀವು ಅಂತ.
ನಾ ಅವ್ರ ಕೂಡ ಹೋಗ್ಯಾರಲ್ಲ ಅಂತ ನಾ ಅನ್ಕೊಂಡಿದ್ದು ನಿಮ್ಗೆ.
ಯಾರು?
ನೀವು ಕಾಣಿಸಿಲ್ಲ, ಆವಾಜ್ ಇಲ್ಲ ಆಂಟಿಯರ್ ಕೂಡ.
ನಿಂಗೆ ಅಂದಿಲ್ಲ ಜಾಕಕ್ ಬಂದು ಹೋತೆ ಹೊತ್ತು ಬಾತ್ರ.
ಅಲ್ಲಿ ಹಂಗೆ ಮಾತಾಡ್ಕೊತ ನಿಂತ್ರಿ. ಆಮೇಲೆ ಆವಾಜ್ ಥೋಡೆ ಬತ್ತು, ಒಂದು ಥೋಡೆ ಅಲ್ಲಿ ಆವಾಜ್ ಕೇಳಿಸಿತ್ತು, ಮತ್ತು ಗಪ್ಪೆ ಹೋಗ್ಯಾರ. ನಾ ಅಂದಪ್ಪ ಇಲ್ಲ ಆಯ್ತು, ಬೇಡ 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 ಬೇಡ. ಇವ್ರಿಟ್ಟು ಬಂದರು, ಇಟ್ಟು ಒರೆಸ್ಕೊಂಡು ಬಂದ.
ನೀವು ಊಟ ಮಾಡಲ್ಲ? ಊಟ ದೋಪ್ ಮಾಡ್ಲಿ.
ಏ ಹುಡುಗ, ನೀವು ಊಟ ಮಾಡಲ್ಲ?
ಅವ್ರು ಉಂಡ್ ಬಂದರು.
ಯಾಕ ನೀನು?
ನಾನು ಊಟ ಮಾಡಿ ಬಂದೀನಿ.
ಅವರೆಲ್ಲರೂ
ಬರೀ ತಲೆ ತಲೆ ತೊಕ್ಕೋಬೇಡ, ನಾನು ತಗೋ ಹಂಗ.
ಆ ಕಡೆ ಹಿಂಗೆ ರೌಂಡ್ ಬಾ, ಜರ ಚಂದಾಗ ತೆಗಿ ಸ್ನೇಹ.
ಸಾಕ?
ಚಂದಾಗಿ ಊಟ ಮಾಡ.
ನಾಳೆ ಚಂತನ ಉಳಿ ಸಿಗಲ್ಲ ನೋಡಿ.
ನಾಳೆ ನಿನ್ನ ಮತ್ತೆ ಚಾಪ್ ಪಾಚಿ ಆಗ್ತದ, ಧ್ಯಾನ ಇಡುವ.
ಹಾಗೆ ನಾಷ್ಟ ಮಾಡಿದ್ವಿ ಮುಂಜಾನೆ.
ಇಲ್ಲ ಏ ಪಿಳ್ಳೆ, ಏನೇನು ನೋಡಿ ಬಂದಿಯೋಳ ನನಗೆ ಎದ್ದಾಳ ನಾನು ನನಗೂ ನಿದ್ದೆ ತಂದು.
ಕಾಲ್ ಹೆಂಗ್ ಕಮ್ಮಿ?
ಬರೇ ಮೂಗ್ ಎರ್ಸ್ಬೇಡ ಸ್ನೇಹ, ಮೂ ವಿಡಿಯೋದಾಗ ಚಂದ ಬರಲ್ಲ ಅದು.
ಯಾರ್ದು ಈಗ?
ಮೂಗ್ ಎರ್ಸುತ್ತ ಎರ್ಸುತ್ತ.
ಮಾಡಾಕತ್ತೀನಿ ಏನದ ಅಲ್ಲಿ.
ಚಂದ ಆಗ್ತದ.
ಅತ್ತಿ ರೊಟ್ಟಿ ತರ್ಲತ್ತಿ ನಾಟಿಗದಾವ.
ಹ್ಞೂ, ಉಣಂಗಿಲ್ಲ.
ಕಳ್ಬಳ್ಳಿ ರೊಟ್ಟಿ ಕಲ್ಸ್ಕೊಂಡ್ ಉಂತ್ರೇನು?
ಕುಡ್ಲಿ ಒಂದ್ ರೊಟ್ಟಿ ಕುಡ್ತು ಕುಡ್ತು ಕುಡ್ರಿ.
ಇಲ್ಲ, ಸಾರ.
ಆ
ನೀರ್ ಸಣ್ಣಗ್ಯಾವ.
ನಮ್ಮ ಮಲ್ಲಣ್ಣ ಯಾವಾಗ ಚಿಂತಿಂದ ಆ ಕಡೆ ಹೋಗಿ ಅದೊಂದು ಹಳೆ ಹಸ್ಕೊಂಡ್ ಮಕ್ಕೊಂಬಿಟ್ಟ.
ವಾರ್ ಸರಿ ಅಲ್ಲಿ ದೊಡ್ಡ ಪಾಪ ಬಲ್ಲಿ ತಗೋ, ಈ ಕಡೆ ಬಾ.
ಚಾ ತರ್ಲಕ್ಕ.
ए काय झोपली देडी बस उगा.
या लागला या व्हिडिओमध्ये. हम्म, तिकडचा इकडचा बसले ठिकाणी.
उद्या कोण करणार आहे व्हिडिओ?
ಹ್ಮ್ ಹೌದು,
जागा बाई मी करत नाही उद्या.
नको ना, जाऊ दे सर.
काय नाही मग मम्मीला ते मग हे करायला सांगा.
ಆಕಿ ಪೂಜೆ ಕುಂಡ್ರಸ್ಬೇಡ ಆಕಿ ಯಾಕೆ ವಿಡಿಯೋ ಮಾಡ್ತಾನ.
हं? ಅದು ಟ್ರೈಪಾಡ್ ಹಚ್ಬಿಡು.
ಕಟ್ಟಿ ಕಟ್ಟಿ ಕೊಡ್ಲಲ್ಲ ನಿನಗೆ?
आमच्या करायचं नसते.
ನಾ ಪೋರಿ ಚಂತನಾಗ ಎಟ್ಟ ಮೂರು ನಾಲ್ಕು ತಾಸು ಪೂಜೆ ಇರ್ತೈತಿ, ಮೂರು ನಾಲ್ಕು ತಾಸು ಆಕಿ ಕೈ ಹಿಡಿ ಅಂತ ಏನು ಟ್ರೈಪಾಡ್ ಹಚ್ಚು.
ಊಟ ಮಾಡ್ರಿ, ಬೇಡ ಬೇಡ.
ಹ್ಞೂ.
ಅರೇ ಆತ್ಯಾ, ಏನೇನು ನೋಡಿ ಬಂದ್ರು? ಓಂ ನಮ ಶಿವಾಯ.
ए पिवड्या, काय विचारायला यावी यावी
ನೀ ಕಾಕಂದು ಪಪ್ಪಂದು ದುಬ್ಬಾಡ್ಕೊಂಡ್ ಕುಂತ್ಬಿಟ್ಟೆ ನೀ.
ನಿಂದ ಹಿಡ್ಕೊಂಡ್ ಕುಂತೀನಿ.
ಅವ್ರು ಮಾರಿ ತೋರ್ಸಲ್ರ, ಅದ್ಕ ದುಬ್ಬ ತೋರ್ಸ್ಕೊಂಡ್ ಕೂತ್ ಬಿಟ್ಟಾಕಿ.
ಪಾಟಿ ಬಗ ಹೋಗ್ಬಾರ್ದು ಸಾಕು.
ಕುಚುಕು ಕುಚುಕು ಕುಚುಕು,
ಇಲ್ಲ ಕಟ್ಟಿ.
ನಾವು ಚಡ್ಡಿ ದೋಸ್ತಕೊಂಡು ಕುಚುಕು.
ಯಾವ ಯಾರು ಮಾಡ್ಯಾರ? ಈಕಿ ಸಂಗಮ್ ಮಾಡ್ಯಾರ ನೀವು?
ರೊಟ್ಟಿ ಏನು? ಹ್ಞೂ, ಸಂಗ ಮಾಡ್ಯಾಳ.
ಸೇರಿಗೆ ಇಪ್ಪತ್ತ ಇಪ್ಪತ್ತು ರೊಟ್ಟಿಗೆ ಅರವತ್ತು.
ಹ್ಞೂ. ಅಯ್ಯ, ನೂರ ಇಪ್ಪತ್ತು.
ಇಪ್ಪತ್ತು ರೊಟ್ಟಿಗೆ
ಎಲ್ಲಿ ಕೂತಾನ ಇಲ್ಲೇ?
ನಿದ್ದೆ ಬರ್ಲಾಗತ್ತಾನೆ.
ಎಲ್ಲಿ ಕೂತಾನ ತಿಪ್ಪೆ ಬನ್ನಿ.
ಅರವತ್ತು ಸೇರಿಗೆ ಅರವತ್ತು.
ಅದನ್ನೇ ಕೇಳಕತ್ತೀನಿ ನಾನು.
ನಿಂಗೆ ಅದ್ರಾಗ ಒಂದು ಕಿವಿ ಕೇಳಂಗಿಲ್ಲ.
ಗಂಡ ಹೊಡೆದ ನನ್ಗೆ ಕೇಳ್ತಾರ. ಕಟ್ಟಿಗೆ ತೋದ್ರಿ ಇವನ್ ತೋದ್ರ.
ಬೇಡ ಬೇಡ, ಅದು ಬಿಟ್ಟು ಬಂಡೆ.
ಜೋಡಿ ಹುಲಿ ಹುಲಿ ಕೂತಂಗ್ ಕೂತಾರ ಅಣ್ಣ ತಮ್ಮ.
ನಾ ಇವು ಕಟ್ಟಿ ಕಟ್ಟಿ ಬೇಯಿಸಿದ್ರೆ ಇಟ್ಕೊಂಬರಾಕ ಎಡಸಕ್ಕ ಮ್ಯಾಗ ಮ್ಯಾಗ.
ಮೆತ್ತಗ ಚಲಾತ.
ಹೋಳಿ ತರ.
ಮಕ್ಕೋರಿ.
ಹ್ಞೂ ವಾಕಡಿಕೆ ಆಗೈತಿ, ಮಕ್ಕೋ ಮಕ್ಕೋ.
ಇದು ಬರೇ ಚುಚ್ಚಾಕ ಹೋಗ್ತೈತಿ ಮೈ.
ಅದು ಆಗತ್ತೆ ತಡಿ, ಮಂದಿ ಅದಾರ ಇಲ್ಲ ತಂದ ನಾಯಿಂದ ಮತ್ತೆ ದಿನ ತೊಗೊಳೋದು ಇಟ್ಕೊಳ್ಳೋದು ಇರ್ತೈತಿ. ಮಂದಿ ಬಂದಾಗ ಹೆಂಗಾರ ಹೋಗ್ಬೇಕು.
ಒಂದೇ ತಾಸ
ಮಸಿನಾಗ ಹೇಳ್ತೇವಲ್ಲ.
ಏಳಿಕ.
ಇಟ್ಟು ಹೋಕ್ಕಾರ.
ಟೈಮ್ ಅಂತೂ ಈ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಒಂದು ಗಂಟೆ ಮ್ಯಾಗ ಹೋಗೈತೆ ನೋಡ್ರಿ. ಮತ್ತು ನಸಿಕಿನ್ಯಾಗ ಮತ್ತು ಆಗಂಗಿಲ್ಲ ಅಂತೇಳಿ ಮತ್ತೆಲ್ಲ ನಾವು ಕೂಡ ಈಗ ದೇವ್ರನ್ನ ಎಲ್ಲ ಕೂಡ ತಿಕ್ಕಾಕತ್ತೀವಿ ನೋಡ್ರಿ ಫ್ರೆಂಡ್ಸ. ನಾವು ಆ ಕಡೆನೇ ಹೋದ್ವಿ, ಅಲ್ಲೆಲ್ಲ ಅಷ್ಟು ಕೆಲಸಗಳನ್ನ ಮುಗಿಸ್ಕೊಂಬಂದು ಬರೋದು ಲೇಟ್ ಆಯಿತು. ಬರೋಷ್ಟೊತ್ತಿಗೆ ಮತ್ತು ಅಕ್ಕ ಮತ್ತು ತಂಗಿಯರು ಮತ್ತು ನಮ್ಮ ಮಲ್ಲು ಮಾಮ ಬಂದಿದ್ದರು ನೋಡಿರಿ ಲಾಗ್ದೊಳಗೆ. ಮತ್ತು ರತ್ನಾರ ಯಜಮಾನ್ರು ಅವ್ರನ್ನೂ ಕೂಡ ಲಾಗ್ದಾಗ ನೋಡಿರಿ. ಸೊ ಎಲ್ಲರೂ ಕೂಡ ಬಂದಿದ್ದರು ನೋಡ್ರಿ. ಅದಾದ್ಮ್ಯಾಗ ಮತ್ತು ಅವರ ಪಾಪ ಅಡ್ಗೆ ಮಾಡಿಕೊಂಡು ಊಟ ಮಾಡಿ ಮಕ್ಕೊಂಡಿದ್ರು ಅವ್ರನ್ನ ಬರೋಷ್ಟೊತ್ತಿಗೆ. ನಾವು ಬಂದ್ಮ್ಯಾಗ ಅಕ್ಕನೂ ಕೂಡ ಎದ್ದಿದ್ಲು. ಮತ್ತು ಇನ್ನು ಮತ್ತು ಶಿವಣ್ಣವ್ರು ಅಂದ್ರೆ ನಮ್ಮ ರತ್ನಾರ ಯಜಮಾನ್ರದು ಅಲ್ಲೇ ಹೊಸ ಪ್ಲಾಟ್ ಕಡೆ ನಮ್ಮ ಮನೆಯವ್ರು ಕರ್ಕೊಂಬಂದಿದ್ರು ನೋಡ್ರಿ. ಮಾಮನೂ ಕೂಡ ಬಂದಿದ್ದರು. ಸೊ ಮಾಮ ಮುಂದೆ ಬಂದು ಊಟ ಮಾಡಿ ಮತ್ತು ಮಲ್ಕೊಂಡಿದ್ರು ನೋಡ್ರಿ. ಅವ್ರು ಲಗುಟ್ ಮಕ್ಕೊಳೋರೆಲ್ಲ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಹೊತ್ತು ಲೇಟನೇ ಆಯಿತು. ಮತ್ತು ನಾವೇನೈತಿ ನಸಿಕಿನ ಜಳಕ ಮಾಡೋಣ, ಹಂಗೆ ರೆಡಿಯಾಗಿ ಹೋಗಕ್ಕೆ ಬರ್ತೈತಿ, ದೇವ್ರನ್ನ ತಿಕ್ಕಿಟ್ರಾಯ್ತು ಅಂತೇಳಿ. ಸೊ ದೇವ್ರನ್ನ ಇವಾಗ ತಿಕ್ಕೊಂತ ಕೂತಿ ನೋಡ್ರಿ. ಟ್ರೈಪಡಿಗೆ ಹಚ್ಚಿ ವಿಡಿಯೋ ವಿಡಿಯೋ ಆನ್ ಮಾಡಿ ತಿಕ್ಕೊಂತ ಕೂತ್ಬಿಟ್ಟಿನಿ. ನನಗಂತೂ ಬೆಳಗ್ಗೆ ಲಗುಟಿ ಏಳಬೇಕು, ಮುಂದೆ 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 ತಲೆ ಓಡ್ದ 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 ರೀ. ಬಟ್ ನಾವು ಎಷ್ಟು ವಿಚಾರ ಮಾಡಿದ್ರು ಟೈಮ್ ಆ ಟೈಮಿಗೆ ಅವು ಆಗ್ತಿರ್ತಾವೆ. ಬಟ್ ನಮಗೊಂದು ಎದೆಗುದಿ ಇರ್ತೈತೆ ನೋಡ್ರಿ. ನಾವು ಫಸ್ಟ್ ಟೈಮ ನಮ್ಮ ಅಂತಂದೊಳಗೆ ನಮ್ಮ ಯಜಮಾನ್ರು ಸಣ್ಣವರು, ನಾನು ಸಣ್ಣ ಸೊಸೆ. ಬಟ್ ಆದ್ರೂ ನಾವು ಯಾರಿಗೂ ಕಮ್ಮಿ ಇಲ್ಲದೆ ಇರೋ ಥರ, ಯಾರಿಗೂ ಏನೋ ಒಂದು ಕುಂದು ಕೊರತೆ ಬರದೇ ಇರೋ ಥರ ಎಲ್ಲನೂ ಮಾಡಿದ್ವಿ. ನಮ್ಮ ಬಗ್ಗೆ ನಮಗೆ ಭಾಳ ಪ್ರೌಡ್ ಫೀಲ್ ಅಂತ ಕೇಸ್ ಅನ್ಸಕತ್ತೈತ್ರಿ. ಇನ್ನೂ ಲಾಗ್ ಬಂದಿಲ್ಲ, ಇವಾಗಲೇ ಹೇಳಕತ್ತೀರಲ್ಲ ಸಿಸ್ಟರ್, ಹೆಂಗೆ ಮಾಡಿದ್ರಿ, ನಾವು ಕೂಡ ನೋಡ್ಬೇಕಂತ ನೀವು ಅನ್ಕೊತಿರ್ಬೋದು. ನಿಮಗೋಸ್ಕರನೂ ಕೂಡ ಸಾಧ್ಯವಾದಷ್ಟು ವೀಡಿಯೋಗಳನ್ನ ಮಾಡಿದ್ದೀವಿ. ಸೊ ಆವಾಗಲೇ ನೋಡಿದ್ರಲ್ಲ ಯಜಮಾನ್ರು ನಾದ್ನಿ ಎಲ್ಲರೂ ಯಾವ ಥರ ಕಾಲು ಎಳ್ಯಾಕತ್ತಿದ್ರು ಅಂತೇಳಿ. ನಮಗೂ ಒಂದು ಮೆಮೊರಿ ಉಳ್ಕೊಂಡಿರ್ತೈತಿ. ನಮ್ಮ ಫಂಕ್ಷನನ್ನು ಹೆಂಗೆ ಮಾಡ್ಕೊಂಡ್ವಿ, ಹೆಂಗೆ ರೆಡಿಯಾಗಿದ್ವಿ, ಹೆಂಗೆ ಎಲ್ಲನೂ ನೆರವೇರ್ತು ಅನ್ನೋದು ನೋಡೋಕೆ ಕ್ಯೂರಿಯಾಸಿಟಿ ಇದ್ದೇ ಇರ್ತೈತಿ ಯಾರಿಗೆ ಆಗಲಕ್ಕ. ಬೇರೆಯವ್ರದ್ದೆಲ್ಲ ನನಗೊಂದು ಐಡಿಯಾ ಇರ್ತೈತಿ, ನಾನು ವೀಡಿಯೋ ಮಾಡ್ತೀನಿ. ಬಟ್ ನಮ್ಮ ಮನೆದನೇ ನನಗೊಂದು ಮೆಮೊರಿ ಉಳ್ಕೊತೈತಿ, ಯಾರು ವೀಡಿಯೋ ಮಾಡ್ತಾರಪ್ಪ ಏನೋ ಅನ್ನಂಗೆ ಚಿಂತೆ ಆದಂಗೆ ಆಗ್ಬಿಟ್ಟಿತ್ತು. ಬಟ್ ಆದ್ರೂ ದೇವರೆಲ್ಲನೂ ರಾಯರು ನಮ್ಗೆ ಸಾಧಿಸ್ಕೊಟ್ರು, ವಿಡಿಯೋ ತೊಗೊಳಕ್ಕೆ ಆಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಆಂಟಿ ನಮ್ಮ ನಾದ್ನಿ ಏನತ್ತಿದ್ರು, ಆಕೆ ವಿಡಿಯೋ ಮಾತು ಮಾಡ್ಕೊತ ಕುಂದ್ರಲ್ರಿ, ಆಕೆ ಪೂಜೆಗೆ ಕುಂದ್ರಸೋದು ಬೇಡ ಅಂತ ಕೇಸಿ ಹೇಳಕತ್ತಿದ್ರು.
ಇದು ನಮಗೊಂದು ಕೆಲಸ ನೋಡಿರಿ, ಇದು ನಮ್ಮದು ಒಂದು ಹೊತ್ತಿಗೆ ಹೊಟ್ಟೆ ಅನ್ನ ಹಾಕಾಕತ್ತದಂದ್ರೆ ಇದಕ್ಕೆ ನಾವು ರೆಸ್ಪೆಕ್ಟ್ ಕೊಡಬೇಕಾಗ್ತೈತಿ. ಆದ್ರೆ ನಾವೇನು ಟೈಮ್ ಪಾಸಿಗೆ ಮಾಡ್ತೀವೇನೋ ಅನ್ನಂಗೆ ಕೆಲವರು ಥಿಂಕ್ ಮಾಡಿಬಿಡ್ತಾರೆ. ಅದೊಂದು ಬೇಜಾರು ಭಾಳ ಆಗ್ಬಿಡ್ತೈತೆ ರೀ ನನಗಂತ್ರು. ಯಾಕಪ್ಪ ಅಂದ್ರೆ ಈಗ ಒಂದು ಯಾವುದೋ ಬೇರೆ ಕೆಲ್ಸಿಗೆ ಹೋದ್ರೆ ಅವ್ರ ಕೆಲ್ಸಕ್ಕೆ ಹೊತ್ತಾಗುತ್ತೆ, ಟೈಮ್ ಆಗುತ್ತೆ ಅಂತೇಳಿ ಲಗುಟ್ ಎದ್ದು ಅವ್ರಿಗೆ ಬುತ್ತಿ ಕಟ್ಟೋದು, ಅವ್ರಿಗೆ ನೀರು ಇಡೋದು, ಚಹಾ ಮಾಡಿಕೊಡೋದು, ಅದು ಹೆಣ್ಮಕ್ಳೇ ಇರಲಿ ಗಂಡು ಮಕ್ಕಳೇ ಇರಲಿ, ಹೊರ್ಗಡೆ ಹೊಸ್ಲು ದಾಟಿ ಹೊರಗೆ ಹೋಗೋರಿಗೆ ಒಂದು ರೆಸ್ಪೆಕ್ಟ್ ಇರ್ತೈತಿ. ನಾವು ಮನ್ಯಾಗ ಕೂತು ಒಂದು ಒಂದು ಟೈಮಿಗೆ ತಿಂಗ್ಳಿಗೆ ಹತ್ತು ಸಾವಿರ ತೊಗೋತೀವಿ ಅಂತಂದ್ರೂ ಮನ್ಯಾಗಿದ್ದು ಮಾಡ್ತೀವಲ್ಲ, ಅದಕ್ಕೆ ಬೆಲೆನೇ ಇರೋಂಗಿಲ್ಲ. ನಂದು ಇದಕ್ಕೆ ನಾ ಬಡ್ಕೋತೀನಂದ್ರೆ ಅವರು ಒಂಥರ ಕಾಲು ಎಳೆಯೋದ್ರಿಂದ ನನಗೆ ಒಂದೊಂಥರ ಮನಸ್ಸಿಗೆ ಹರ್ಟ್ ಆದಂಗೆ ಅಂತ ಅನಿಸ್ಬಿಡ್ತೈತಿ. ಯಜಮಾನ್ರು ಅವ್ರ ಜೊತೆಗೇ ಸೇರ್ಕೊಂಬಿಡ್ತಾರೆ. ಹಂಗಾಗನ ಭಾಳಷ್ಟು ಮನ್ಸಿಗೆ ನೋವಾಗ್ಬಿಡ್ತೈತಿ. ಯೂಟ್ಯೂಬಿಂದ ಎಷ್ಟು ಹೆಲ್ಪ್ ಆಗೈತೆ ಅನ್ನೋದು ಅವ್ರಿಗೂ ಗೊತ್ತಿದ್ರು ಹಿಂಗೆ ಮಾಡ್ತಾರೆ. ಬಟ್ ಇರಲ್ಲಕ್ಕ ನೋಡಿರಿ ಫ್ರೆಂಡ್ಸ, ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಇದ್ದೇ ಇರ್ತಾವೆ. ನಾವು ಮನ್ಯಾಗ ಕೂತು ವೀಡಿಯೋ ಮಾಡ್ತೀವಿ ಅಂತಂದ್ರೆ ಅದು ಸ್ವಲ್ಪ ಟೈಮ್ ಪಾಸಿಗೆ ಅಂತ ಅನಿಸ್ಬಿಡ್ತೈತಿ. ಅದಕ್ಕೆ ಅಷ್ಟೊಂದೇನು ಯಾರು ಸೀರಿಯಸ್ನೆಸ್ ಅನ್ಸೋದೇನೇ ಇಲ್ಲ. ನನಗೆ ಸಪೋರ್ಟ್ ಅಂದರೂ ಕೂಡ ಇವಾಗ ಅದೇ ಹೇಳ್ತೀನಲ್ಲ, ನಂದಕ್ಕೆ ನಾ ಬಡ್ಕೋತೀನಿ. ಎಲ್ಲರೂ ಬಂದಾಗ ಸ್ವಲ್ಪ ವೀಡಿಯೋ ಹೆಚ್ಚಿಗೆ ಮಾಡಿದ್ರೆ ಚಂದಾಗ ವ್ಯೂಸ್ ಬರ್ತಾವೆ, ನಿಮಗೂ ಇಂಟ್ರೆಸ್ಟ್ ಇರ್ತೈತಿ ನೋಡೋಕೆ. ದಿನ ನಾ ಒಬ್ಬಾಕಿನೇ ಮಾತಾಡ್ತಿರ್ತೀನಿ, ನಾನು ಒಂದೇ ಕೆ ಮಾತು ಕೇಳಿ ಒಂದೇ ರೂಟೀನ್ ನೋಡಿ ನಿಮಗೂ ಬೇಜಾರಾಗಿರ್ತೈತಿ. ಯಜಮಾನ್ರು ಅದ್ರೊಳಗೆ ಅಷ್ಟೊಂದೇನು ಅವ್ರು ಓಪನ್ ಅಪ್ ಆಗಲ್ಲ. ಮಕ್ಕಳು ಈಗ ಮೊದ್ಲಿನ ಥರ ಬರೋಂಗಿಲ್ಲ. ಸ್ನೇಹ ನೋಡಿದ್ರೆ ಎಷ್ಟು ವಟ ವಟ ಮಾಡ್ಯಾಳ ವಿಡಿಯೋದೊಳಗೆ, ಇನ್ನೇ ಈಗ ಕೇಳಿ ನಾನು ಕೂತು ಬರೀ ವಿಡಿಯೋ ಮಾಡತ್ತೆ ಹೇಳ್ತಾಳೆ ಅಂತೇಳಿ ಅಲ್ಲೆಲ್ಲ ಹೋಗಿ ತಿರುಗಾಡಿ ಅಲ್ಲಿ ಆದಷ್ಟು ವಿಡಿಯೋ ಮಾಡಿಕೊಂಡು ಮನೆಗೆ ಬಂದು ಎಷ್ಟೆಲ್ಲ ಕೆಲ್ಸಗಳು ಇರ್ತಾವೆ. ಸೊ ಇವಾಗ ನಾನು ನನಗೋಸ್ಕರ ಮಾಡಕತ್ತಿಲ್ಲಲ್ಲ, ಅವ್ರಿಗೋಸ್ಕರನೂ ಅಂತ ಕೇಸಿ ನಮಗೋಸ್ಕರನೂ ಅಂತ ಕೇಸಿ ನಾ ಮಾಡಕತ್ತೀನಿ. ಬಟ್ ಮಾಡ್ತಾರೇನೋ ಅಂತ ಕೇಸಿ ಇರಂಗಿಲ್ಲ. ಗಂಡು ಮಕ್ಳಿಗಾರ ಅವ್ರ ಟೈಮಿಗೆ ಹೋಗಿ ಅವರು ತಿಂಗ್ಳಿಗೆ ಅವರು ಹತ್ತು ಸಾವಿರ ದುಡಿತಾರಂತಂದ್ರೂ ಬಟ್ ಅವ್ರಿಗಿರೋಷ್ಟು ಬೆಲೆ ನಮಗಿರೋದನೇ ಇಲ್ಲ. ಏನೋ ಟೈಮ್ ಪಾಸಿಗೆ ಕೂತ್ಕೊಂಡು ರೀಲ್ಸ್ ಮಾಡೋದು, ಇಲ್ಲಿಕಂದ್ರೆ ಫೋಟೋ ಈ ಥರ ಮಾಡಿ ಮಾಡೋದಿದ್ರೆ ಅದೊಂದು ಮಾತು ಬೇರೆ. ಬಟ್ ಇದು ನಮಗೊಂದು ಅನ್ನ ಕೊಡುವಂಥ ಒಂದು ಪ್ಲಾಟ್ಫಾರ್ಮ ಯೂಟ್ಯೂಬ. ಬಟ್ ವಿಡಿಯೋ ಮಾಡಲೇಬೇಕಲ್ಲ, ಹಂಗಾಗಿ ಕೆಲವು ಟೈಮ್ದಾಗ ಬೇಜಾರಾದ್ರೂ ತಲೆ ಕೆಡಿಸ್ಕೊಳ್ಳಾರ್ದನೆ ಹೋಗ್ಲಿ ಬಿಡು ಅವ್ರು ಅಂತಾರೆ. ಬಟ್ ಆಮೇಲೆ ನಮ್ಮ ಜೀವನ ನಮಗಲ್ಲ, ನಂದು ನನಗೆ ಗೊತ್ತಿರ್ತೈತಿ. ಈಗ ನಾಲ್ಕು ಸ್ವಲ್ಪ ವಿಡಿಯೋ ಹೆಚ್ಚಿಗೆ ಮಾಡ್ಕೊಂಡೆ ಅಂದ್ರೆ ನನಗೂ ಮತ್ತು ನಾಲ್ಕು ಕಾಸು ಹೆಚ್ಚಿಗೆ ಬರ್ತಾವೆ, ಮತ್ತು ಏನಾರು ಒಂದು ಆಗುತ್ತೆ. ಸಾಲ ಸೂಲ ಮಾಡೀವಿ, ಇದ್ದು ಕಿವ್ಯಾನ ಸುತ್ತ ಮಾರಿ ಈ ಸದ್ಯಕ್ಕೆ ಒಂದು ಜೊತೆ ಕಿವ್ಯಾನ ಮಾರಿ ಒತ್ತಿ ಇಟ್ಟು ಇಷ್ಟೆಲ್ಲ ತಾಳಿ ಸೀಮೆ ಮಾರಿ ಮಾಡಾಕತ್ತಿದ್ದೀವಿ. ಏನೋ ನಾಲ್ಕು ದುಡ್ಡು ಹೆಚ್ಚಿಗೆ ಬಂದ್ರೆ ಇನ್ನೇನೋ ಒಂದು ಎಲ್ಪ್ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಎಲ್ಲ ಯಜಮಾನ್ರಿಗೆ ಗೊತ್ತೈತಿ ಇದರಿಂದ ಇವಾಗ ಎಷ್ಟು ನನ್ನ ಮನೆಗೆ ಆಧಾರ ಆಗೈತಿ, ಯೂಟ್ಯೂಬ್ದಿಂದ ಎಷ್ಟೆಲ್ಲ ನಾವು ಒಂದು ಫೈನಾನ್ಸಿಯಲಿ ಒಂದು ಸ್ಟ್ರಾಂಗಾಗಿ ನಿಂದ್ರೋದಕ್ಕೆ ಕಾರಣ ಐತೆ ಅಂತೇಳಿ ಗೊತ್ತಿರ್ತೈತಿ. ಬಟ್ ಎಲ್ಲರ ಜೊತೆಗೆ ಅವರು ಕುಡ್ಕೊಂಬಿಡ್ತಾರಲ್ಲ, ಅದು ಏನು ಮಾಡಿದ್ರು ಏನಪ್ಪ ನಾನು ಯಾರಿಗೋಸ್ಕರ ಮಾಡ್ತೀನಿ ಅನ್ನಾಗ ನನ್ನೊಳಗನೆ ನನಗೆ ಒಂಥರ ದುಃಖ ಉಕ್ಕಿ ಬಂದಂಗೆ ಅಂತ ಅನಿಸ್ಬಿಡ್ತೈತಿ. ಬಟ್ ಆದ್ರೂ ಕಂಟ್ರೋಲ್ ಮಾಡಿಕೊಂಡು ಈಗ ಅದ ಗುಂಗಿನೊಳಗೆ ನಾಳೆಗೆ ಮತ್ತು ವಿಡಿಯೋ ಅಂತಂದ್ರೆ ಇದು ಕೆಲಸನೇ ನೋಡ್ರಿ. ಬೇರೆ ಟೈಮ್ದಾಗ ಬೇರೆ ಕೆಲಸ ಮಾಡಿದ್ರೆ ಸೂಟಿ ಹಾಕಿ ಫಂಕ್ಷನ್ ಅಟೆಂಡ್ ಮಾಡ್ತಾರೆ. ಬಟ್ ನಮ್ಮ ಫಂಕ್ಷನ್ ಇದ್ದಂಥ ಟೈಮ್ದೊಳಗರೆ ನಮ್ಮದು ಒಂದು ಹೆಚ್ಚಿಗೆ ವರ್ಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ನಮ್ಮ ಮನೆದಂತೂ ನಾವು ಹೆಂಗೆ ಏನು ಅಂತೇಳಿ ನೋಡೋಕೆ ನಮಗೂ ನಿಮ್ಗಷ್ಟೇ ಆಸೆ ಇರ್ತೈತಿ. ಹಾಗಾಗಿ ಸೊ ಯಾರು ವಿಡಿಯೋ ಮಾಡಿದರು, ಯಾವ ಥರ ಮಾಡಿದರು ಎಲ್ಲನೂ ಕೂಡ ಬರುವಂಥ ಲಾಗ್ದೊಳಗೆ ನೋಡಕತ್ರಿ. ನೆಕ್ಸ್ಟ್ ಲಾಗ್ದನೇ ಈಗ ಮನೆ ಓಪ್ಲಿಂಗ್ದ ವಿಡಿಯೋಗಳು ಬರ್ತಾವೆ ನೋಡಿರಿ, ನಿಮಗೂ ಖುಷಿ ಆಗ್ತದಂತ ಅನ್ಕೋತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ, ಶೇರ, ಕಮೆಂಟ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿರಿ. ನಾನು ಹಾಕ್ಕೊಂಡಿರೋ ಚೈನಾ ಬೆಳ್ಳಿ ನೋಡಿರಿ, ಮೊದಲಿನ ಹಳೆವಿದು ತೊಳಸ್ಕೊಂಬರಂತಂದಿದ್ದೆ, ಅವನ ಕೈಯಾಗ ಕೊಟ್ಟಿದ್ದೆ. ಬಟ್ ಅವ್ವ ಅವನ್ನ ಹಾಕಿ ನಾಲ್ಕು ದುಡ್ಡು ಹೆಚ್ಚಿಗೆ ಹಾಕಿ ತಂದಾಳ.
ಅದು ತಿಕ್ಕಿ
ಈಕೆ ಎಲ್ಲಾದ್ರೂ ಮನೆಗ್ಯಾರ ಏನು ಈಕೆ ಎಸೆಟ್ ಮಾಡ್ತಾಳೆ.
ದೇವ್ರ ತಿಕ್ಕತ್ತ ತಿಕ್ಕಿ ಬಂದು ದೇವ್ರ.
ಮನ್ಕೊಂಡಿರು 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 ಕಬಡ್ದಾಗ ಕೈ ಹಾಕೋದು, ಕಬಡ್ದಾಗ ಹೊರಗೆ ಹೋಗ್ಯಾಳ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಜರ್ನಿ ಮಾಡಿ ಬಂದಿದ್ರು. ಬರೋಣ ಪಾಪ ಅವ್ರದ್ದು ಅವ್ರು ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಮಕ್ಕೊಂಡಿದ್ರು ನೋಡ್ರಿ. ರತ್ನನು ಮತ್ತು ನಾವೆಲ್ಲರೂ ಬರೋಣ ಮತ್ತೆ ಎದ್ಲು ಅವ್ರ ಯಜಮಾನ್ರು, ನಾವು ನಮ್ಮ ಯಜಮಾನ್ರು, ನಾದ್ನಿ ಎಲ್ಲರೂ ಕೂಡ ಊಟ ಮಾಡಿದ್ವಿ. ಮತ್ತು ಅವರು ಸುಸ್ತಾಗಿದ್ರು. ಮತ್ತು ರತ್ನ ಮಕ್ಕೊಂಡಾಳ್ರಿ. ಅಕ್ಕನೂ ಕೂಡ ಮತ್ತು ನಾವೆಲ್ಲರೂ ಬರೋಣ ಎದ್ಲು. ಮತ್ತು ಸರು ನೋಡ್ರಿ ಎರಡು ಹುಡುಗರು ಕರ್ಕೊಂಡು ಆ ಕಡೆ ಮಕ್ಕೊಂಡಾಳ. ನಮ್ದೆಲ್ಲ ಅಕ್ಕ ತಂಗಿಯರು ಬಂದಾರ್ರಿ. ಎಲ್ಲ ಅಕ್ಕ ತಂಗಿಯಂದಿರು ಗಂಡದಿರು ಕೂಡ ಬಂದಾರ. ನಮ್ಮ ಸರ್ ಅವ್ರ ಯಜಮಾನ್ರು ಏನೈತಿ ಗೋಲಿಂತ ಬಿಟ್ಟಾರ್ರಿ ಅವ್ರೂ. ಬೆಳಗ್ಗೆ ಅವ್ರು ಬಂದು ರೀಚ್ ಆಗ್ತೀನಿ ಅಂತ ಫೋನ್ ಮಾಡಿದ್ರು. ಸೊ ಎಲ್ಲರೂ ಬಂದಿದ್ದರು ಫ್ರೆಂಡ್ಸ. ಎಲ್ಲರೂ ಬಂದ್ಮ್ಯಾಗ ಹೆಂಗಿರ್ತಾವೆ ಲಾಗ, ಹೆಂಗಿರುತ್ತೆ ನೀವು ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತೀರಿ ಭಾಳ ಅಂತ ಅನ್ಕೊಂದಿನಿ. ನೋಡಿರಿ, ನಿಮ್ಮ ನನ್ನನ್ನು ನೀವು ನಿಮ್ಮ ಫ್ಯಾಮಿಲಿ ಒಳಗೆ ಒಬ್ಬ ಹೆಣ್ಮಗಳಾಗಿ ನೀವೆಲ್ಲರೂ ನೋಡ್ತೀರ ಅಂತಂದ್ಮ್ಯಾಗ ನೀವು ಕೂಡ ನನ್ನ ಫ್ಯಾಮ್ಲಿ ಇದ್ದಂಗೆ. ಬಟ್ ನೀವು ನಿಮ್ಮನ್ನು ಇನ್ವೈಟ್ ಮಾಡದೇ ಇದ್ರೂ ಕೂಡ ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನಾವು ಬರದೇ ಇದ್ರೂ ವೀಡಿಯೋದೊಳಗೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ರೀ ಸಿಸ್ಟರ್ ಅಂತ ಕೇಸ್ ಕಮೆಂಟ್ ಮಾಡಿದ್ರಿ. ಈ ಒಂದು ಮೆಂಟಲಿ ನೀವು ನಂಗೆ ಸಪೋರ್ಟ್ ಕೊಟ್ಟಿರಲ್ಲ, ಇದಕ್ಕೆಲ್ಲರಿಗೂ ಭಾಳ thank you ಅಂತ ಕೇಸಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನೀವು ನನ್ನನ್ನು ಒಂದು ಮಗಳಾಗಿ, ಅಕ್ಕಾಗಿ, ತಂಗಿಯಾಗಿ ಎಲ್ಲ ರೀತಿಯಿಂದನೂ ನನ್ನನ್ನು ನೀವು ಸ್ವೀಕಾರ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿರಿ. ನಮ್ಮ ಅತ್ತೆಯರಿಗೆ ಮೆಹಂದಿ ಹಚ್ಕೊಂತ ಕೂತಾರ ನೋಡಿರಿ. ಸೊ ಆಂಟಿನೂ ಕೂಡ ಮತ್ತು ನಾಳೆಗೆ ಅಂದ್ರೆ ಗಂಗೆ ಪೂಜೆ ಅಂತ ಮಾಡ್ತಾರೆ ನೋಡ್ರಿ. ಅದು ಹೆಣ್ಮ ಮನೆ ಹೆಣ್ಮಕ್ಳ ಕಡೆಯಿಂದನೇ ಮಾಡಿಸ್ತಾರೆ. ದೊಡ್ಡ ಆಂಟಿಯರಿಗೆ ಆಗಂಗಿಲ್ಲ, ನನಗೆ ಕಾಲು ಮಡ್ಸಕ್ಕೆ ಬರೋಂಗಿಲ್ಲ ಅಂತಂದರು. ಹಾಗಾಗಿ ಮತ್ತು ಇವರು ಸಣ್ಣ ಆಂಟಿಯರಿಗೆ ಎಲ್ಲನೂ ಚಾರ್ಜ ಕೊಟ್ಟಿದ್ವಿ ನಾವು.
ಅವರು ನಾವು ಲಗೋಟೆ ಎದುರಾಯಿತು ಅಂತೇಳಿ. ಮತ್ತು ಅದೊಂದು ಪ್ರವೇಶ ಒಂದು ಲಗೋಟನೆ ಒಳ್ಳೆ ಟೈಮಿಗೆ ಆತಂದ್ರೆ, ಆರಂಭ ಒಳ್ಳೆ ಟೈಮಿಗೆ ಆತಂದ್ರೆ ಎಲ್ಲನೂ ಕೂಡ ಮುಂದೆ ಒಳ್ಳೇದಾಗತ್ತಂತ ಹೇಳ್ತಾರೆ ನೋಡಿರಿ, ಆ ಥರ. ಸೊ ಲಗೋಟನು ಇವತ್ತು ಹೇಳೋದೈತಿ. ಅವತ್ತಂಕರ್ ಒಟ್ಟು ನಿದ್ದಿನೇ ಆಗಿಲ್ಲ ಅಂತಲೇ ಹೇಳ್ಬೋದು ನೋಡ್ರಿ ನಮಗಂತ್ರೂ. ನಾಳೆಗಂತ ಫಂಕ್ಷನ್ ಇತ್ತಪ್ಪ ಅಂದ್ರೆ ಇವತ್ತಿನ ದಿನ ಎಷ್ಟೆಲ್ಲ ಗಡಿಬಿಡಿ ಇರ್ತೈತಿ, ಎಷ್ಟು ಕ್ಯೂರಿಯಾಸಿಟಿ ಇರ್ತೈತಿ ನೋಡ್ರಿ. ಸೊ ನಮಗೂ ಅದೇ ಒಂದು ಕ್ಯೂರಿಯಾಸಿಟಿ ಒಳಗೆ ನಾವು ಇದ್ದೀವಿ.
ಏನು?
ನಿನಗೆ ಜಾಬಲ್ಲಿ ಹೋಗ್ಕೊಂಡ್ರೆ ಹತ್ತಿತ್ತೇನೆ.
ಹಾ, ನಂಗೆ ಹತ್ತಿತ್ತು.
ಹ್ಞೂ ಅವಾಗ
ನಾ ಎಲ್ಲ ಆಗನ್ ಎಲ್ಲ ಸ್ವಚ್ಛ ಮಾಡಿ ಆಗನ್ ಹೋಗಿದ್ ನಾ ಜಯವನ್ ಮನೆಗೆ. ಈಗ ಬರ ಹೇಳಿ ಅವ ಯಾವಾಗ ಹೋಗಿ ಹೇಳ ಹೋಗೇನವ ಆಳ್ಯಾಗ ನಾ ಎಲ್ಲಿ ಇದ್ದಿತ್ತಿದು? ನಾ ಈಗ ಬರ ಹೇಳಿ ಇಲ್ಲಿ ಬಂದಿತ್ತು ಆಗ.
ಇಲ್ಲ, ತೈದವ್ರು ಎಲ್ಲಾರು ಬಂದು ಕೂತ್ರಲ್ರಿ, ಅದಕ್ಕಪ್ಪ ಎಲ್ಲ ಹೇಳ್ದವ. ನಾವು ಮಾನ್ ನೀವು ಮಾನಿ ತೊಗೊಂಡು ಕಟ್ಟಿಕತ್ತಿರಲ್ಲ, ಅವಾಗ ಕೇಳ್ದಲ್ಲ, ಕಳಿಸಿ ಕಳಿಸಿ ಅನ್ನ.
ಹಾ ಹಾ, ನಾ ಈ ಕಡೆ ಹೊರಗೆ ಬಂದ ಬಾ ಗಿಡಕ್ಕ ಅದು ಇದು ಕಟ್ಟೋಕಿಲ್ಲ, ಈ ಕಡೆ ಬಂದಿತ್ತಿದ್ದು ಆಳ್ಯಾಗ ಹೇಳಿ ರೇಖಾ.
ಹಾಂ, ಅಂದವ ಇದು ಕಾ ದಾರ ಸುತ್ತ.
ನಾ ಮೊಕ್ಕೊಯ್ತಾಗಿ ಮನಿಗೆ ಬರ ಹೇಳಿ ನಾ ಜಯವನ್ ಮನ್ಯಾಗ ಹೋಗಿದ್ ಹೇಳ್ತಾನ ಇವ ನಂಗೆ.
ಹಾಂ, ಅದೇ ಅದೇ. ಇಲ್ಲ, ನಾ ಅದೆಲ್ಲ ಒರೆಸ್ಕೊಂಡ್ರಲ್ರಿ, ಮತ್ತು ನಂಗೆ ಅವಾಜೇ ಬಂದಿಲ್ಲ. ಮತ್ತು ಅವ್ರು ಕೂಡ ಅವ್ರು ಕೂಡ ನೀವು ಭೀ ಹೋದ್ರೇನೋ ಅನ್ನಂಗೆ ಅನ್ಸಿಬಿಡ್ತು. ಮತ್ತೆಲ್ಲ ಸಾಫ್ ಮಾಡ್ದೆ, ಎಲ್ಲ ಮತ್ತೆ ಸ್ವಚ್ಛ ಒರೆಸಿದ್ ನಾವು ಹೊಳ್ಳಿ ಅದು.
ಲೈಟ್ ಬಂದ್ ಮಾಡಿ, ಲೈಟ್ ಬಂದ್ ಮಾಡಿ.
ನಾ ಸುಮ್ಮ ಅರ್ಧರ್ ಮಾಡಿ ಬಂದಿದ್ದೆ, ನಂಗೆ ಬೇಸರ ಬಂದಿತ್ತು.
ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಅಲ್ಲೆಲ್ಲನೂ ಕೂಡ ನೀಟಾಗಿ ಅಷ್ಟು ಒರೆಸ್ಕೊಂಡು ಎಲ್ಲ ರೆಡಿ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದಾದ್ಮ್ಯಾಗ ಒಂದು ದೊಡ್ಡ ಏನಪ್ಪ ಅಂತಂದ್ರೆ ಎಡ್ವಟ್ಟು ಆಗಿಬಿಟ್ಟಿತ್ತು ರೀ. ಮತ್ತು ರಿಟರ್ನ್ ಹೊಸ ಮನೆ ಕಡೆ ಹೊರಟಿದ್ದೀವಿ. ಏನಪ್ಪ ಅಂತಂದ್ರೆ ಮತ್ತೀಗ ನಾವು ಹೊಸದು ಕಳಸ ತಂಬ್ಗೆ ತಂದಿರ್ತೀವಿ ನೋಡಿರಿ ಫ್ರೆಂಡ್ಸ. ಮತ್ತು ಗಂಗೆ ಪೂಜೆ ಮಾಡಿ ಮತ್ತು ಅದನ್ನು ಕಳಸಿ ತುಂಬಿಕೊಂಡು ಬಾಗಿಲ ಹತ್ರ ಇಟ್ಟು ಪೂಜೆ ಮಾಡಿ ತುಂಬಿದ ಕಳಶಿ ಒಳಗಡೆ ಒಯ್ತೀವಿ ನೋಡಿರಿ. ಅದನ್ನು ಅವರು ದಾರ ಸುತ್ತಿ ಅದೆಲ್ಲ ಇಟ್ಟಿದ್ದರು. ಮಾನೆಯಲ್ಲಿ ಹಾಕಿ ಮತ್ತು ತೆಂಗಿನಕಾಯಿ ಇಟ್ಟು ಸ್ವಾಮಿ ಪೂಜಾರಿಯವರು ಹೋಗತ್ನೆ ಮನೆಗೆ ಒಯ್ಯಿರಿ, ಬೆಳಗ್ಗೆ ಬರುವಾಗ ಅದ್ರೊಳಗೆ ಹಾಲು ಮೊಸ್ರು ಹಾಕ್ಕೊಂಡು ಬರ್ರಿ, ಹಾಗೆ ಪೂಜೆ ಮಾಡ್ಕೇಸಿ ಒಯ್ಯಕ್ಕೆ ಬರ್ತೈತಿ ಪೂಜೆ ಮಾಡಿ. ಮತ್ತು ಬೆಳಗ್ಗೆ ಬಾಕುಲು ತೆಗೆಯಲ್ಲ ಅಂದಿದ್ದರು, ಬಟ್ ಅದು ಬಿಟ್ಟು ಬಂದಿದ್ವಲ್ಲ ಅದಕ್ಕಂತೇಳಿ ಅಲ್ಲೇ ಇಟ್ಟಿದ್ವಿ. ಮತ್ತೆ ಹೊರಟಿವಿ ನೋಡ್ರಿ ಮನೆ ಕಡೆ. ಮಪ್ಲಿ ಹೀರೋನ ಅಡ್ಡಾಡ್ತಿದ್ದೀವಿ ನೋಡ್ರಿ.
ಮುಚ್ಚು ಮುಚ್ಚು ಓದಿರ್ತದೆ.
ಮತ್ತೆ ಕಂಪ್ಯೂಟರ್
ಮತ್ತು ನಿಮ್ಗೆ ನೆಕ್ಸ್ಟ್ ಲಾಗ್ ಅಂತೂ ನೀವೆಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರುವಂಥ ಲಾಗನೇ ಬರ್ತೈತ್ರಿ, ಮನೆಯ ಓಪನಿಂಗ್ ಲಾಗ್. ಎಲ್ಲರೂ ನೋಡ್ತೀರಿ, ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರಂತ ಅನ್ಕೋತೀನಿ.
ಕೋನ್ ಸರ್ಗಸ್ಲಿ
ನೋಡ್ರಿ, ಇದನ್ನೆಲ್ಲ ಅವ್ರ ಪೂಜೆಗೆಲ್ಲ ಅಷ್ಟು ರೆಡಿ ಮಾಡಿದ್ರು, ದಾರದೆಲ್ಲ ಸುತ್ತಿ. ಇದನ್ನು ಮೇನ್ ಮರ್ತಿದ್ವಿ ನಾವು, ಹಾಗಾಗಿ ಇದನ್ನು ತೊಗೊಳಕ್ಕೆ ಬಂದಿದ್ದೀವಿ. ಸೊ ಮತ್ತು ನಾಳೆಯ ಒಂದು ನಮ್ಮ ಕನಸಿನ ಮನೆಯ ಗೃಹ ಪ್ರವೇಶದ ಲಾಗ್ ಬರ್ತೈತಿ.
ಫೋನ್
ಎಲ್ಲರೂ ಕೂಡ ಪ್ಲೀಸ್ ನೋಡ್ರಿ, ಸಪೋರ್ಟ್ ಮಾಡಿರಿ.
ಎಲ್ಲಿ ಬರ್ತೈತಿ ಕಂಪ್ಯೂಟರ್ ಮಾಡಿ ಎರಡು ಎರಡು ಬರ್ತೈತಿ.
ಸಿಗೋಣ ನೆಕ್ಸ್ಟ್ ಲಾಗ್ದೊಂದಿಗೆ. ಬಾಯ್ ಎಲ್ಲರಿಗೂ.